ತ್ರಿಗಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಮಹಾದೇವಾಯ ತೇ ನಮೋ ನಮಃ. ಓಂ ಭೂರ್ಭುವಸ್ಸಃ ಗುರುದೇವ.
ಗ್ರಾಮದಲ್ಲಿ ಸುಮಾರು ಸತತವಾಗಿ ಮೂವತ್ತ್ಮೂರಕ್ಕೂ ವರ್ಷಕ್ಕಿಂತ ಹೆಚ್ಚಾಗಿ ಏನಿಲ್ಲಿ ಅಯ್ಯಪ್ಪ ಸ್ವಾಮಿಯ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮದ ಪ್ರಯುಕ್ತವಾಗಿ ಇವತ್ತು ಹೊಸ ವರ್ಷ ಜನವರಿ ಒಂದನೇ ತಾರೀಕು ಇಲ್ಲಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೀವಿ. ಊರಲ್ಲಿ ಹಬ್ಬದ ವಾತಾವರಣನ ಸೃಷ್ಟಿ ಮಾಡಿ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಜನ ಎಲ್ಲ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಏನು ತಾವರೆಕೆರೆ ಗ್ರಾಮದಿಂದ ಸುಮಾರು ನಲವತ್ತೈದು ಜನ ಇಡುಮುಡಿನ ಕಟ್ಟಿ ಸುಮಾರೊಂದು ಒಂದೂವರೆ ತಿಂಗಳು ಶಾಸ್ತ್ರೋತ್ತರವಾಗಿ ಇದ್ಕೊಂಡು ಬಂದವ್ರೆ. ಅವರೆಲ್ಲರೂ ಕೂಡ ಇವತ್ತು ಶಬರಿಮಲೆಗೆ ಹೋಗಿ ದೇವರ ಒಂದು ಆಶೀರ್ವಾದ ಪಡ್ಕೊಳಕ್ಕೆ ಹೋಗ್ತಾರೆ. ದೇವರವರೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಆಶೀರ್ವಾದ ಮಾಡಲಿ. ಅವರೆಲ್ಲರೂ ಕೂಡ ಸಂತೋಷವಾಗಿ ಹೋಗ್ಬಿಟ್ಟು ಸುರಕ್ಷಿತವಾಗಿ ವಾಪಸ್ ಬರಲಿ. ಇವತ್ತು ಏನು ಕರ್ನಾಟಕ ರಾಜ್ಯ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತೇಳಿ ಬಸವಣ್ಣವರಿಗೆ ಹೊಸ ಬಿರುದನ್ನು ಕೊಟ್ಟಿದ್ದಾರೆ. ಅದರ ಪ್ರಯುಕ್ತವಾಗಿ ಇವತ್ತು ನಮ್ಮ ತಾವರೆಕೆರೆ ಗ್ರಾಮದಲ್ಲಿ ಬಸವಣ್ಣವರ ಒಂದು ಪುತ್ಲಿನ ಇವತ್ತು ಅನಾವರಣ ಮಾಡಿದ್ದೀವಿ. ಗ್ರಾಮದಲ್ಲಿ ಇವತ್ತು ಎಲ್ಲ ಜಾತಿ, ಜನಾಂಗ, ಸಮುದಾಯದವರು ಒಗ್ಗಟ್ಟಾಗಿ ಅಣ್ಣ ತಮ್ಮರಂತೆ ತಾವರೆಕೆರೆ ಗ್ರಾಮದಲ್ಲಿ ಇರ್ತಾವ್ರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಈ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಆಗಿರ್ಬೋದು, ನಾವು ಅದೇ ರೀತಿಯಲ್ಲಿ ಕನಕದಾಸ ಸ್ಟ್ಯಾಚ್ಯೂ ಆಗಿರ್ಬೋದು, ಅದ್ರ ಜೊತೆಗೆ ವಿಶೇಷವಾಗಿ ಇವತ್ತು ನಾವು ಬಸವಣ್ಣವರ ಸ್ಟ್ಯಾಚ್ಯೂನ ಅನಾವರಣ ಮಾಡಿಕೊಂಡು ಮಲ್ಲಿಕಾರ್ಜುನ ದೇವಸ್ಥಾನದ ಒಂದು ಸಾನ್ನಿಧ್ಯದಲ್ಲಿ, ಆವರಣದಲ್ಲಿ ಇವತ್ತು ಅದನ್ನ ಅನಾವರಣ ಮಾಡಿದ್ವಿ. ಗ್ರಾಮದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ, ಒಟ್ಟಾಗಿ ಅಣ್ಣ ತಮ್ಮಂದಿರ ಥರ ಜೊತೆಗೆ ಹೋಗ್ತಾ ಇರ್ತಕ್ಕಂಥದ್ದು, ಇದು ಜಾತಿಗಳ ಮಧ್ಯೆ, ಜನರ ಮಧ್ಯೆ ಇರ್ತಕ್ಕಂಥ ಸಾಮರಸ್ಯನ ಕಾಪಾಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಮುಂದುವರಿಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತೀನಿ.